ಈ ವಾರದಲ್ಲಿ ಯಾರ್ಯಾರ ಮೇಲೆ ಚಲನವನ್ನೇ ಮಾಡ್ತಿದ್ದಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಮೊದಲಿಗೆ ಭಾಳ ವಿಶೇಷವಾಗಿ ಚಂದ್ರಗ್ರಹ ಬಂದು ಮಿನಿಮಮ್ ಅಂದ್ರೂ ಕೂಡ ಧನುಸು ರಾಶಿಯಿಂದ ಹಿಡಿದು ಮೀನ ರಾಶಿವರೆಗೂ ಸಂಚಾರವನ್ನು ಮಾಡ್ತಾನೆ. ಅದರಲ್ಲಿ ಫುಲ್ ಸೂಪರ್ ಸಕ್ಸಸ್ ಅನ್ನೋದಾದರೆ ವೆರಿ ಸಕ್ಸಸ್ಸು ಇಷ್ಟು ರಾಶಿಲಿ ಸಂಚಾರ ಮಾಡ್ಬೇಕಾದ್ರೆ ಒಂದು ಮಕರ ಮತ್ತು ಕುಂಭ ರಾಶಿ ವಿಪರೀತ ರಾಜಯೋಗನ ತಂದು ಕೊಡ್ತಾನೆ. ಆದರೆ ಶನಿ ಗ್ರಹ ಬಂದು ಬಹಳ ವಿಶೇಷವಾಗಿ ಮೀನ ರಾಶಿಲಿದ್ದಾನೆ, ರಾಹು ಬಂದು ಕುಂಭ ರಾಶಿಲಿದ್ದಾನೆ. ರಾಹು ಗ್ರಹನೂ ಕೂಡ ಒಂದು ಕುಂಭ ರಾಶಿಲಿದ್ದಾನೆ. ಅದೇ ಥರ ಗುರು ಉಚ್ಚನಾಗಿದ್ದಾನೆ. ಉಚ್ಚನಾಗಿದ್ದರೆ ಸಾಕಷ್ಟು ಜನ ಮಾತು ಬಿಡೋದು, ಜಗಳಗಳು ಮಾಡೋದು ಇದೆಲ್ಲ ಇರುತ್ತೆ. ಗುರು ಉಚ್ಚನಾದರೆ ಒಳ್ಳೆ ಬುದ್ಧಿ ಬರೋದ್ಕಿಂತ ಕೆಟ್ಟ ಬುದ್ಧಿನೂ ಕೂಡ ಜಾಸ್ತಿ ಬರುತ್ತೆ. ಗುರು ಉಚ್ಚನಾದರೂ ಕೂಡ ಕೋಪಕ್ಕೆ ಹೊಣೆ ಆಗ್ತಾರೆ. ಕೇತು ಗ್ರಹ ಬಂದು ಸಿಂಹರಾಶಿಲಿದ್ದಾನೆ. ಯಾವುದೇ ಕಾರಣಕ್ಕೂ ಯಾವುದೇ ಗ್ರಹನೂ ಬದಲಾವಣೆ ಆಗಿಲ್ಲ. ಇಲ್ಲೇನಾಗುತ್ತೆ, ಬುಧ ಮತ್ತು ಶುಕ್ರ ತುಲಾ ರಾಶಿಲಿದ್ದಾರೆ. ಬುಧ ಮತ್ತು ಶುಕ್ರ ಇಲ್ಲೇನಾಗುತ್ತೆ, ಶುಕ್ರ ಬದಲಾವಣೆ ಆಗ್ತಾನೆ. ಈ ವಾರದಲ್ಲಿ ಶುಕ್ರ ಬದಲಾವಣೆ ಆಗ್ತಾನೆ. ಆದರೆ ಬುಧ ಅಲ್ಲೇ ಇರ್ತಾನೆ ತುಲಾ ರಾಶಿಯಲ್ಲಿ. ಹಾಗಾಗಿನೇ ಈ ವಾರದಲ್ಲಿ ವಿಪರೀತ ರಾಜಯೋಗದ ಒಂದು ಫಲವನ್ನು ಕೊಡ್ಬೇಕಂದಾಗ ಸೂರ್ಯ ಮತ್ತು ಶುಕ್ರ ಕುಜಗ್ರಹ ತುಂಬ ಸಖತ್ ಸ್ಟ್ರಾಂಗ್ ಆಗಿದ್ದಾನೆ. ಮಕ್ಕಳು ಹುಟ್ಟಕ್ಕೆ ಸೂಪರ್ ರಾಜಯೋಗ ಅಂದರೆ ತುಂಬ ಇಂಪ್ರೂವ್ಮೆಂಟ್ ಆಗಬೇಕಂದ್ರೆ ಮಕರ ಲಗ್ನದಲ್ಲಿ ಒಳ್ಳೆ ಕೆಲಸ ಮಾಡೋಕ್ಕೆ ಒಳ್ಳೆ, ಈ ವಾರ ಪೂರ್ತಿ ಮಕರ ಲಗ್ನದಲ್ಲಿ ಒಳ್ಳೆ ಕೆಲಸ ಮಾಡೋದು. ಮಕರ ಲಗ್ನ ತುಂಬ ಪಾಸಿಟಿವ್ ಲಗ್ನವನ್ನಾಗುತ್ತೆ, ತುಂಬ ತುಂಬ ಸಿಕ್ಕಾಪಟ್ಟೆ ಲಕ್ಕನ್ನು ತಂದು ಕೊಡುತ್ತೆ. ಅದೇ ಥರ ಕಟಕ ಲಗ್ನದಲ್ಲಿ ಹುಟ್ಟಿದರೆ ಖಂಡಿತ ಕೂಡ ತಂದೆಗೆ ಆರೋಗ್ಯ ಸಮಸ್ಯೆ ಬರೋದು, ಸಮಸ್ಯೆಗಳು, ಆಕ್ಸಿಡೆಂಟು, ಮನೇಲಿ ದುಃಖಗಳು ಅತಿ ಹೆಚ್ಚು ಆಗುತ್ತೆ. ಅದೇ ರೀತಿಲಿ ನೀವು ತಿಳಿದಿರೋ ಪ್ರಕಾರ ತುಂಬ ಮಿರಾಕಲ್ ಸಕ್ಸಸ್ಸನ್ನು ನೀವು ನೋಡ್ಬೋದು. ಅದೇ ರೀತಿಲಿ ತುಂಬ ಕೋಟ್ಯಾಧೀಶ್ವರ ಆಗಬೇಕು. ಅದೇ ಸಿಂಹ ಲಗ್ನದಲ್ಲಿ ವಾರದಲ್ಲಿ ಏನಾದ್ರು ಮಗು ಜನನವಾದರೆ ಡೈವರ್ಸಿಗೆ ಸಂಬಂಧಪಡುತ್ತೆ, ಪರ್ಸ್ನಲ್ ಪ್ರಾಬ್ಲಮ್ ಎಲ್ಲ ತುಂಬ ಡಿಸ್ಟರ್ಬ್ ಆಗುತ್ತೆ. ಆದರೆ ಮೆಡಿಕಲ್ ಶೀಟನ್ನೆಲ್ಲ ಸಿಗುತ್ತೆ ಅಂತ ಹೇಳುತ್ತೆ, ಭಾಳ ಮಿರಾಕಲ್ ಆಗುತ್ತೆ. ಅದೇ ರೀತಿಯಲ್ಲಿ ಒಂದು ಸಕ್ಸಸ್ಸನ್ನು ಕಾಣಬೇಕು ಅಂದರೆ ಸಿಂಹ ರಾಶಿಲಿ ಏನಾದ್ರು ಧನು ರಾಶಿಲಿ ಏನಾದ್ರು ಮಕ್ಕಳು ಹುಟ್ಟರೆ ತಂದೆನ ಬೇಗ ಕಳ್ಕತ್ತಾರೆ, ತಂದೆಗೆ ಸಮಸ್ಯೆಗಳು ಬರ್ತವೆ, ತಾತನ ಸಮಸ್ಯೆ ಬರುತ್ತೆ. ಈ ವಾರದಲ್ಲಿ ಧನುರ್ ಲಗ್ನದಲ್ಲಿ ಮಗು ಜನನವಾಗಬಾರ್ದು, ಅದನ್ನು ಮುಂದೂಡಿ ಮಗುನ ಜನನವಾದರೆ ತುಂಬ ಒಳ್ಳೆಯದಾಗುತ್ತೆ. ಯಾಕಂದರೆ ಸೂರ್ಯ ಬುಧ ಶುಕ್ರ ಗ್ರಹಗಳೆಲ್ಲ ವ್ಯಯಸ್ಥಾನದಲ್ಲಿದ್ದಾಗ ಮಕ್ಕಳು ಜನನವಾಗಬಾರ್ದು. ಧನುರ್ ಲಗ್ನ ಈ ವಾರದಲ್ಲಿ ಹುಟ್ಟಕ್ಕೆ ಒಳ್ಳೆಯ ಟೈಮಲ್ಲ. ನೀವು 100% ಮಕರ ಲಗ್ನ ತುಂಬ ಟಾಪ್ ಲಗ್ನ. ಮಕರ ಲಗ್ನಕ್ಕೆ ಆದಷ್ಟು ಮಗು ಹುಟ್ಟಕ್ಕೆ ಟ್ರೈ ಮಾಡಿದಷ್ಟು ನಿಮ್ಮ ಮನೆ ಕೋಟ್ಯಾಧೀಶ್ವರ ಆಗ್ತಾರೆ. ಪರ್ಸ್ನಲ್ ಲೈಫ್, ಹ್ಯಾಪಿ ಲೈಫ್ ಎಲ್ಲವೂ ಶ್ರೀಮಂತರಾಗ್ತಾರೆ. ತುಂಬ ರಿಚ್ ಪೀಪಲ್ಸ್ ಆಗ್ಬೇಕಂದ್ರೆ ಮಕರ ಲಗ್ನದಲ್ಲಿ ಮಗು ಹುಟ್ಟಿದರೆ ಮಾತ್ರ ತುಂಬ ತುಂಬ ಇಂಪ್ರೂವ್ಮೆಂಟ್ ಆಗುತ್ತೆ. ಮಕರ ಲಗ್ನಕ್ಕೆ ಮಕರ ರಾಶಿಗೆ ವಿಪರೀತ ರಾಜಯೋಗ ಇರೋದನ್ನು ಬೆನಿಫಿಟಾಗಿ ಮಾಡ್ಕೊಳ್ಳಿ, ತುಂಬ ದೊಡ್ಡ ಸಕ್ಸಸ್ಸನ್ನು ಕೊಡುತ್ತೆ. ಅದೇ ರೀತಿಯಲ್ಲಿ ವೃಷಭ ಲಗ್ನದಲ್ಲಿ ಮಗು ಜನನವಾದರೆ ತಂದೆ ಕೋಟ್ಯಾಧೀಶ್ವರ ಆಗ್ತಾರೆ. ಆದರೆ ಕೋಟ್ಯಾಧೀಶ್ವರ ಆಗುತ್ತೆ. ಆ ಹುಟ್ಟುವಂಥವ್ರಿಗೆ ಡೈವರ್ಸ್ ಕೇಸ್ ಜಾಸ್ತಿ ಇರುತ್ತೆ. ವೃಷಭ ಲಗ್ನದಲ್ಲಿ ಹುಟ್ಟರೆ ತಂದೆ ವೆರಿ ತುಂಬ ದೊಡ್ಡ ಶ್ರೀಮಂತರಾಗ್ತಾರೆ. ಆದರೆ ಡೈವರ್ಸ್ ಅತಿ ಹೆಚ್ಚು ಆಗುತ್ತೆ, ಆಗದೇ ಇರೋ ಥರ ನೋಡ್ಕೊಳ್ಳಿ. ಕುಂಭರಾಶಿಯರಿಗಂತೂ ಬುಧ ಗ್ರಹ ನಿಮಗೆ ಲಾಭಸ್ಥಾನದಲ್ಲಿ ಶುಕ್ರನ ಮನೇಲಿದ್ದಾನೆ. ಏನ್ರಿ ಯೋಗ, ನಿಮಗೆ ಪಂಚಮಾಧಿಪತಿ ಭಾಗ್ಯಸ್ಥಾನದಲ್ಲಿ 9ನೇ ಮನೇಲಿದ್ದಾನೆ, ತುಂಬ ಲಕ್ಕು. ಗುರು ಕೂಡ ನಿಮಗೆ ಅಷ್ಟಮದಲ್ಲಿ 6ನೇ ಮನೇಲಿದ್ರು ಕೂಡ ನಿಮಗೆ ಧನಸ್ಥಾನ ನೋಡ್ತಾನೆ. ಕುಂಭ ರಾಶಿಯ ದುಡ್ಡು ರಿಯಲ್ ಎಸ್ಟೇಟಲ್ಲಿ ತುಂಬ ಹಣವನ್ನು ಗಳಿಸ್ತೀರ. ಯಾಕಂದರೆ ಕುಜನು ಕೂಡ ನಿಮಗೆ ಬಹಳ ವಿಶೇಷವಾಗಿ ಭಾಗ್ಯಸ್ಥಾನದಲ್ಲಿದ್ದಾನೆ, ಸೂರ್ಯನು ಕೂಡ ಭಾಗ್ಯಸ್ಥಾನದಲ್ಲಿದ್ದಾನೆ, ಶುಕ್ರ ಕೂಡ ಭಾಗ್ಯಸ್ಥಾನದಲ್ಲಿದ್ದಾನೆ, ಶನಿ ರಾಶಿಯಾಧಿಪತಿ 2ನೇ ಮನೆಯಲ್ಲಿದ್ದಾನೆ. ನಿಮ್ಗೇನು ಮಕರ ರಾಶಿಗಿದ್ದಂಥ ಯೋಗ ತುಂಬ ಪಾಸಿಟಿವ್ ಕೊಡ್ತಾ ಹೋಗ್ತಾನೆ. ರಾಹು ರಾಶಿಯಲ್ಲಿರೋದ್ರಿಂದ ತಿರುಪತಿ ದರ್ಶನ ಮಾಡಿ, ರಾಹು ರಾಶಿಯಲ್ಲಿರೋದ್ರಿಂದ ತಿರುಪತಿ ದರ್ಶನವನ್ನು ಮಾಡಿ, ವೆಂಕಟೇಶ್ವರ ಸ್ವಾಮಿನ ದರ್ಶನವನ್ನು ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ತುಳಸಿ ಎಲೆಯನ್ನು ನಿಮ್ಮ ಬಾಯಲ್ಲಿ ಹಾಕೊಳ್ಳಿ, ಕುಂಭ ರಾಶಿಗೆ ತುಂಬ ಪಾಸಿಟಿವ್. ತುಳಸಿ ಇಲ್ಲ ರುದ್ರಾಕ್ಷಿ ಕೊಳ್ಳಲ್ಲಿ ನಿಮ್ಮ ಮೈ ಮೇಲೆ ಹಾಕೊಳ್ಳಿ, ತುಂಬ ಪಾಸಿಟಿವ್ ಆಗುತ್ತೆ. ಕೋಪಕ್ಕೆ ಹೊಣೆ ಆಗಬೇಡಿ, ಯಾಕಂದರೆ ಕುಂಭರಾಶಿಗೆ ತುಂಬ ದುಡ್ಡು ಬರುತ್ತೆ, ಕೋಪಕ್ಕೆ ಹೊಣೆ ಆಗಬೇಡಿ. ಕುಂಭರಾಶಿಗೆ ಹಳೆ ಫ್ರೆಂಡ್ಸಿಗೆ ಹೊಸ ಫ್ರೆಂಡ್ಸ್ ಯಾರು ಸಿಗ್ತಾರೆ, ತುಂಬ ಒಳ್ಳೇದಾಗಲಿ. ಕುಂಭರಾಶಿಗೆ ಹಳೆ ಫ್ರೆಂಡ್ ಹೋಗಿ ಹೊಸ ಫ್ರೆಂಡ್ ಸಿಗ್ತಾರೆ, ಅದು ಹುಡುಗಿ ಇರ್ಬೋದು ಹುಡುಗ ಇರ್ಬೋದು, 100%. ಒಬ್ಬೊಬ್ರು ಖಂಡಿತಲ್ಲೂ ಕೂಡ ಹೊಸ ಫ್ರೆಂಡ್ಸ್ ಸಿಕ್ಕಿದ ಮೇಲೆ ಹೊಸ ಹೊಸ ಫ್ರೆಂಡ್ಸ್ ಸಿಕ್ಕಿದ ಮೇಲೆ ಹಳಬರು ಮರಿಬೋದು. ಕುಂಭರಾಶಿ ಈ ಥರ ಇದೆ ಯೋಗ. ಯಾಕಂದರೆ ಗುರು ಕುಟುಂಬ ಸ್ಥಾನಾಧಿಪತಿ 6ನೇ ಮನೆಗೆ ಹೋಗಿದ್ದಾನೆ, ಏನೋ ಒಂಥರ ಇರುಸು ಮುರುಸುನ ಆಗ್ತಾ ಹೋಗುತ್ತೆ. ಹಾಗೆ ಕುಂಭರಾಶಿಗೆ ಈ ವಾರದಲ್ಲಿ ತುಂಬ ತುಂಬ ಫಾರಿನ್ ಟ್ರಿಪ್ಪು, ಆ ಟ್ರಿಪ್ಪು, ಈ ಟ್ರಿಪ್ಪು, ಇನ್ನೊಂದು ಮತ್ತೊಂದು ಬೇರೆಯವರೆಲ್ಲರೂ ಕೂಡ ಹೋಗ್ಬರ್ತಾರೆ. ಯಾಕಂದರೆ ಇಲ್ಲೇನಾಗುತ್ತೆ, ಕುಂಭರಾಶಿಗೆ ಗುರು ತುಂಬ ಪಾಸಿಟಿವ್ನ ಕೊಡ್ತಾ ಇದ್ದಾನೆ, ಶನಿನೂ ಕೂಡ ಪಾಸಿಟಿವ್, ಸೂರ್ಯನೂ ಕೂಡ ಪಾಸಿಟಿವ್, ಶುಕ್ರ ಇವರೆಲ್ಲರೂ ಕೂಡ, ಬುಧನೂ ಕೂಡ ತುಂಬ ಪಾಸಿಟಿವ್, ಯಾವ ಗ್ರಹನೂ ಕೂಡ ಕೆಟ್ಟಿಲ್ಲ. ಹಾಗಾಗಿನೇ ಈ ವಾರ ಕುಂಭ ರಾಶಿಯವರಿಗೆ ಜಾಸ್ತಿ ಹೈಯೆಸ್ಟ್ ವಿದೇಶಿ ಪ್ರಯಾಣವನ್ನು ಜಾಸ್ತಿ ಮಾಡೋದು, ಇಲ್ಲ ತಮಿಳ್ನಾಡಿಗೆ ಹೋಗೋದು, ಕೇರಳಕ್ಕೆ ಹೋಗೋದು, ಆಂಧ್ರಾಗೆ ಹೋಗೋದು, ಎಲ್ಲರೂ ಒಂದು ಕಡೆ ಹೋಗ್ತಾ ಇರ್ತಾರೆ. ತುಂಬ ಯೋಗದ ಫಲವನ್ನು ತುಂಬ ಜಾಸ್ತಿ ಇದೆ. ದುಡ್ಡು ಮೇಲೆ ದುಡ್ಡು ಬರುತ್ತೆ, ಹೆದರಬೇಡಿ. ಆದರೆ ಪ್ರಪಂಚದಲ್ಲಿ ಹೆಂಗಪ್ಪ ಅಂದರೆ ಬೇರೆಯವ್ರಿಗೆ 10 ರೂಪಾಯಿ ಸಿಗ್ತದೆ, ನಿಮ್ಗೆ 25 ರೂಪಾಯಿ ಸಿಗುತ್ತೆ. ಅವ್ರಿಗೆ 1 ರೂಪಾಯಿ ಸಿಕ್ಕಿ ನಿಮ್ಗೆ ಒಂದು 2 ರೂಪಾಯಿ ಸಿಗುತ್ತೆ. ಆ ಥರ ತುಂಬ ಮಿರಾಕಲ್ ಆಗುತ್ತೆ ಪ್ರಪಂಚದಲ್ಲಿ, ತುಂಬ ತುಂಬ ಒಳ್ಳೆಯದಾಗುತ್ತೆ. ಚಿನ್ನ ಇಲ್ಲ ಬಟ್ಟೆ ಖರೀದಿ ಮಾಡಿರ್ತಾರೆ ಈ ವಾರದಲ್ಲಿ. ನೀವು ಬರೆದ್ರೆ ಕೇಳಿ, ಚಿನ್ನ, ಬಟ್ಟೆ, ವೆನಿಟಿ ಬ್ಯಾಗ್, ಮೊಬೈಲ್ ಈ ಥರದ್ದೆಲ್ಲ ಹೊಸ ಹೊಸದು ಖರೀದಿ ಮಾಡ್ತೀರಾ. ದುಡ್ಡು ಇದೆಯೋ ಇಲ್ವೋ ಗೊತ್ತಿಲ್ಲ, ನೀವು ಮಾಡೇ ಮಾಡ್ತೀರಾ. ಯೋಗದ ಮೇಲೆ ಯೋಗ ಬರುತ್ತೆ. ಕುಂಭರಾಶಿಯವರು ಇಷ್ಟಪಟ್ಟು ಪ್ರೇಯರ್ ಮಾಡುವಂಥ ಟೆಂಪಲ್ಲೇ ತಿರುಪತಿ ವೆಂಕಟರಮಣ ಸ್ವಾಮಿನ ಆರಾಧಿಸಿ. ಶಿವನ ಟೆಂಪಲ್ ಬೇಕು ಅಂದರೆ 100% ನಿಮ್ಮ ಮನೆ ಅಕ್ಕಪಕ್ಕ ಇರುವಂಥ ಶಿವನ ಆರಾಧನೆ ಮಾಡಿ. ನಿಮ್ಮ ಲೈಫಲ್ಲಿ ಭಯಂಕರ ಲಕ್ಕನ್ನು ತಂದು ಕೊಡುತ್ತೆ. ಆ ಯೋಗವನ್ನು ಕುಂಭರಾಶಿಯವರು ಇನ್ನು ಮರೆಯೋಕ್ಕಾಗಲ್ಲ. ಯಾಕಂದರೆ ಕುಂಭರಾಶಿ ಒಂದಕ್ಕೇ 6ನೇ ಮೇಲೆ ಗುರು ಇದ್ದರೆ ಯೋಗ ತಂದು ಕೊಡುತ್ತೆ. ತುಂಬ ಜನ ಜ್ಯೋತಿಷರು ಗುರುಬಲ ಇಲ್ಲ, ಅದಿಲ್ಲ, ಇದಿಲ್ಲ ಅಂತಲೇ ಗುರುನೇ ಯೋಗಕಾರಕ. ಕುಂಭರಾಶಿಯರಿಗಂತೂ ಭಯಂಕರವಾದ ಯೋಗವನ್ನು ಕೊಡ್ತಾನೆ. ನನಗೆ ತಿಳಿದಿರೋ ಪ್ರಕಾರ ಅಪಾರವಾದ ಕೀರ್ತಿ, ಸಕಲ ಸಂಪತ್ತು, ಐಶ್ವರ್ಯನ ಕೊಡ್ತಾನೆ. ಕುಂಭರಾಶಿಯಲ್ಲಿ ರಾಹುವಿರಿಂದ ಸಣ್ಣ ಪುಟ್ಟ ಕೇಸು ಇನ್ನೊಂದು ಮತ್ತೊಂದು ಎಲ್ಲ ಇರ್ಬೋದು, ಆದರೂ ಕೂಡ ಅವನು ಕೂಡ ಬಗೆಹರಿಸ್ತಾನೆ. ಕುಂಭರಾಶಿಯವರಿಗೆ ರಾಹು ರಾಶಿಯಲ್ಲಿದ್ದಾಗ ನೆಮ್ಮದಿ ಇರಲ್ಲ. ರಾಹುನ ಅತಿ ಹೆಚ್ಚು ಆರಾಧಿಸಿದಾಗ, ರಾಹುನ ಪೂಜಿಸಿದಾಗ ನಿಮ್ಮ ಪ್ರಾಬ್ಲಮಿಂದ ಆಚೆ ಬರ್ತೀರಾ, ತುಂಬ ಒಳ್ಳೆಯದಾಗುತ್ತೆ, ಅದ್ಭುತವಾದ ಸಕ್ಸಸ್ಸು. ಕುಂಭರಾಶಿಯವರು ಈ ವಾರ ತುಂಬ ಬಂಗಾರದ ಮಳೆನೇ ನಿಮ್ಮ ರಾಶಿ ಬರುತ್ತೆ.
ಅದರಲ್ಲಿ ನೀವು ಅದೃಷ್ಟಪಟ್ಟರೆ ಬಂಗಾರಕ್ಕೆ ವಜ್ರ ಸೇರಿಸ್ಕೋಬೋದು. ಹಾಗಾಗಿ ಹೊಸ ಹೊಸ ಜನರನ್ನು ಪರಿಚಯ ಮಾಡ್ಕೊತಾರೆ 100%. ಹಾಗಾಗಿ ತುಂಬ ಪಾಸಿಟಿವ್ನ ಕೊಡುತ್ತೆ. ಯಾಕಂದರೆ ರಾಹು ಮತ್ತು ಶನಿ, ಶುಕ್ರ, ಕೇತು ಗ್ರಹ ಕುಂಭರಾಶಿಗೆ ಬೆನಿಫಿಟ್ ಕೊಡ್ತಿದ್ದಾನೆ. ಅದರಲ್ಲಿ ಖರ್ಜೂರವನ್ನು ಜಾಸ್ತಿ ತಿನ್ನಿ, ತುಂಬ ಒಳ್ಳೆಯದಾಗುತ್ತೆ. ಬಾದಾಮಿ, ಪಿಸ್ತವನ್ನು ತಿನ್ನಿ, ತುಂಬ ಒಳ್ಳೆಯದಾಗುತ್ತೆ. ಯಾಕಂದರೆ ಬಹಳ ವೈಬ್ರೇಷನ್. ಸ್ವಲ್ಪ ಹಾಲನ್ನು ಅತಿ ಹೆಚ್ಚು ಕುಡೀರಿ. ರಾಹು ಗ್ರಹ ನಿಮ್ಮ ರಾಶಿಲಿರೋದ್ರಿಂದ ಅದು ಕಾಫಿಲೋ ಟೀಲೋ ಹಾಲು ಕುಡಿದ್ರೆ ನಿಮ್ಗೆ ತುಂಬ ಪಾಸಿಟಿವ್ ಬರುತ್ತೆ, ತುಂಬ ಬೆನಿಫಿಟ್ ಮೇಲೆ ಬೆನಿಫಿಟ್ ಸಿಗುತ್ತೆ. ಹಾಗಾಗಿನೇ ಕುಂಭರಾಶಿಯರು ಒಂದು ಸ್ವಲ್ಪ ದಪ್ಪ ಆಗ್ತಾರೆ. ರಾಶಿಲಿ ರಾಹು ಇರೋದ್ರಿಂದ ಸ್ವಲ್ಪ ದಪ್ಪ ಆಗುತ್ತೆ, ಸ್ವಲ್ಪ ಹೊಟ್ಟೆ ಬರುತ್ತೆ. ಹಾವಿಗೆ ಹೊಟ್ಟೆ ಭಾಗ ದಪ್ಪ ಇರ್ತದೆ, ಸ್ವಲ್ಪ ತಲೆನೋವು, ತಲೆ ಹೆಡ್ಡೇಕು, ತಲೆ ಭಾರ ಆಗುತ್ತೆ. ರಾಹು ರಾಶಿಲಿ ಕೂತ್ರಿಂದ ತಲೆನೋವು ಬರುತ್ತೆ. ತಲೆಯನ್ನು ಹೆಚ್ಚು ಕಾಪಾಡ್ಕೊಳ್ಳಿ, ಒಳ್ಳೆಯದಾಗಲಿ.